ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, AJ Tech Kannada YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ, ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಬರ ಪರಿಹಾರದ ಹಣ ತುಂಬ ಜನಕ್ಕೆ ಸಿಕ್ಕಿದೆ ಮತ್ತು ಇನ್ನೂ ಕೆಲವು ರೈತರುಗಳಿಗೆ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಆ ರೈತರೆಲ್ಲ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಎಲ್ಲ ರೆಕಾರ್ಡ್ ಕೂಡ ಕರೆಕ್ಟಾಗಿದ್ದರೂ ಕೂಡ ಆಧಾರು ಪಹಣಿ ಲಿಂಕ್ ಆಗಿ, FID number ಕೂಡ ಲಿಂಕ್ ಆಗಿ, ಅಂದರೆ FID number ಇರೋರಿಗೆ ಇದು ಕಡ್ಡಾಯ ಆಗಿರೋದ್ರಿಂದ FID number ಕೂಡ ಅವ್ರ ಹತ್ರ ಇರುತ್ತೆ. ಬಟ್ ಆಧಾರ್ ಕಾರ್ಡು ಬ್ಯಾಂಕ್ ಖಾತೆಗೆ NPCIಗೆ ಕೂಡ ಲಿಂಕ್ ಆಗಿರುತ್ತೆ. ಆದರೂ ಕೂಡ ಅವ್ರಿಗೆ ಹಣ ಬರಲ್ಲ. ಯಾವ್ಯಾವ ರೈತರುಗಳಿಗೆ ಹಣ ಬರಲ್ಲ ಮತ್ತು ಯಾವ್ಯಾವ ರೈತರಿಗೆ ಇನ್ನೂ ಸ್ವಲ್ಪ ದಿವಸಗಳೊಳಗೆ ಹಣ ಬರುತ್ತೆ, ಅದೆಲ್ಲ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋ ತುಂಬ ಚಿಕ್ಕದಾಗಿರೋದ್ರಿಂದ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿದ್ರೆ ನಿಮಗೆ ಈ ವಿಡಿಯೋದಲ್ಲೇ ಗೊತ್ತಾಗುತ್ತೆ ನಿಮಗೆ ಮುಂದೆ ಬರ ಪರಿಹಾರದ ಹಣ ಬರುತ್ತೋ ಬರಲ್ವೋ ಅನ್ನೋ ಡೀಟೇಲ್ಸ್ ಸಿಗುತ್ತೆ. ಸ್ನೇಹಿತರೆ, ನೀವು ಮೊದಲಿಗೆ ನಿಮ್ಮ FID number ಮುಖಾಂತರ ಸರ್ಚ್ ಮಾಡಿದ್ರೆ ಮಾತ್ರ ಈ ಮಾಹಿತಿ ಸಿಗುತ್ತೆ. ಮೊದಲಿಗೆ ನೀವು ಸರ್ಚ್ ಬಾರಿಗೆ ಬಂದು ಅಲ್ಲಿ ನೀವು parihara.karnataka.gov.in ಅಂತ ಟೈಪ್ ಮಾಡಿದ್ರೆ ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ನ್ಯೂ ರಿಪೋರ್ಟ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ನಿಮ್ಮ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಋತು ಅಂದರೆ ಯಾವುದು ಹಿಂಗಾರ ಮುಂಗಾರ ಅಂತ ಕೇಳುತ್ತೆ. ಮುಂಗಾರ ಅಂತ ಆಪ್ಷನಲ್ ಆಗಿರುತ್ತೆ, ಅದನ್ನೇ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ವಿಪತ್ತು ಆಯ್ಕೆ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಇಲ್ಲಿ ಬರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಗೆಟ್ ಡೀಟೇಲ್ಸ್ ಅಂತ ಡಾಟಾ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ಹೀಗೆ ನಾಲ್ಕು ಥರ ಆಪ್ಷನ್ಗಳು ಓಪನ್ ಆಗುತ್ತೆ. ಇವು ನಾಲ್ಕು ಆಪ್ಷನ್ ಮುಖಾಂತರ ನೀವು ಯಾವುದಾದ್ರೂ ಒಂದು ರೆಕಾರ್ಡ್ ಮುಖಾಂತರ ಸರ್ಚ್ ಮಾಡ್ಕೋಬೋದು. ನೀವು ಪರ್ಟಿಕ್ಯುಲರ್ ಆಗಿ ಈ ಕೇಸ್ನಲ್ಲಿ ನಿಮ್ಮದು ಕ್ವಾಲಿಫೈಡ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು ಅಂದರೆ ನೀವು FID ಮುಖಾಂತರನೇ ಸರ್ಚ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಹತ್ರ FID number ಇಲ್ಲ ಅಂತ ಅಂದರೆ ನೀವು ಈಸಿಯಾಗಿ ಇಲ್ಲೇ ಫೈಂಡ್ ಮಾಡ್ಕೋಬೋದು. ಅದು ಹೇಗೆ ಅಂದರೆ, ಬ್ರೌಸರ್ಗೆ ಬಂದು ಅಲ್ಲಿ FID number ಅಂತ ಟೈಪ್ ಮಾಡಿದ್ರೆ, ಟೈಪ್ ಮಾಡಿ ಸರ್ಚ್ ಕೊಡಿ. ಸಿಂಪಲಾಗಿ FID number ಅಂತ ಸರ್ಚ್ ಮಾಡಿದ್ರೆ ಸಾಕು. ಇಲ್ಲಿ ಫಸ್ಟ್ ಆಪ್ಷನೇ ಕಾಣುತ್ತೆ, ಫಾರ್ಮರ್ ಡೀಟೇಲ್ಸ್ ಅಂತ, ಫ್ರೂಟ್ PM Kisan ಅಂತ, ಅದನ್ನ ಕ್ಲಿಕ್ ಮಾಡಿ. ನಂತರ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಆಧಾರ್ ನಂಬರ್ನ ಹಾಕಬೇಕಾಗತ್ತೆ. ನಂಬರ್ನ ಹಾಕಿ ಸರ್ಚ್ ಅಂತ ಇದೆ, ಇದನ್ನ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು ನಿಮ್ಮ ಫ್ರೂಟ್ ID show ಆಗುತ್ತೆ. ಅದನ್ನು ಕಾಪಿ ಮಾಡ್ಕೋಬೇಕಾಗತ್ತೆ. ಕಾಪಿ ಮಾಡ್ಕೊಂಡಿದ ನಂತರ ಸ್ನೇಹಿತರೆ, ಮತ್ತೆ ನೀವು ಆ ಪರಿಹಾರ ವೆಬ್ಸೈಟ್ ಇದೆಯಲ್ಲ ಅಲ್ಲಿಗೆ ಬರಬೇಕಾಗತ್ತೆ. ಅಲ್ಲಿಗೆ ಬಂದು ನೀವು ಫಾರ್ಮರ್ ID ಅಂತ ಇದೆಯಲ್ಲ, ಈ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ನೀವು ಅಲ್ಲಿ ಕಾಪಿ ಮಾಡ್ಕೊಂಡಿದ್ದಂಥದ್ದನ್ನ ಪೇಸ್ಟ್ ಮಾಡ್ಕೊಳ್ಳಿ. ನಂತರ ಫೆಚ್ ಅಂತ ಮಾಡಿ. ನಿಮ್ಮ ಡಾಟಾ ಈ ಥರ ಓಪನ್ ಆಗುತ್ತೆ. ಸ್ಕ್ರೋಲ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ತಾಲೂಕು ಮತ್ತು ನಿಮ್ಮ ಗ್ರಾಮ ಮತ್ತು ನಿಮ್ಮ ಸರ್ವೆ ನಂಬರು ಎಲ್ಲ ಶೋ ಆಗುತ್ತೆ. ಈ ಕಡೆ ನೀವು ಸೈಡಲ್ಲಿ ಕ್ಲಿಕ್ ಮಾಡ್ಕೊಂಡು ಬಂದರೆ ಇಲ್ಲಿ ನೋಡ್ಬೋದು, ಸ್ಟೇಟಸ್ ಸ್ಥಿತಿ disqualified due to crop type is not eligible as per memorandum. ಅಂದರೆ ಈ ಥರ ರೀಸನ್ ಬಂದರೆ ನಿಮಗೆ ಅಮೌಂಟು ಕ್ರೆಡಿಟ್ ಆಗಲ್ಲ ಸ್ನೇಹಿತರೆ. ನೀವು ನಿಮ್ಮ ಕ್ರಾಪ್ ಸರ್ವೆ ಆಗಬೇಕಾದಾಗ ನಿಮ್ಮ ಕ್ರಾಪ್ ಸರ್ವೆನ ಯಾವುದು ಅವರು ಸರ್ಕಾರ ಕೊಟ್ಟಿರ್ತಾರೆ ಆ ಕ್ರಾಪ್ ಆಗಿದ್ರೆ ಮಾತ್ರ ಎಲಿಜಿಬಲ್ ಆಗುತ್ತೆ. ಅವ್ರು ಕೊಟ್ಟಿರ್ತಕ್ಕಂಥ ಇಷ್ಟು ಬೆಳೆಗಳ ಪಟ್ಟಿಯಲ್ಲಿ ನಿಮ್ಮ ಕ್ರಾಪು ಏನಾದ್ರು ಸೇರಿಲ್ಲ ಅಂದರೆ ಅವ್ರದ್ದು ಡಿಸ್ಕ್ವಾಲಿಫೈಡ್ ಮಾಡಿ, ಈ ಥರ ಕ್ರಾಪು ಯಾರು ಬರ ಪರಿಹಾರಕ್ಕೆ ಒಳಪಡುತ್ತೋ ಆ ಬೆಳೆ ಕೂತಿಲ್ಲ ಅಂತ ಡಿಸ್ಕ್ವಾಲಿಫೈಡ್ ಮಾಡ್ತಾರೆ. ಈಗ ಸ್ನೇಹಿತರೆ, ಇದನ್ನು ಕನ್ನಡಕ್ಕೆ ಕನ್ವರ್ಟ್ ಮಾಡಿ ನಿಮಗೆ ತೋರಿಸ್ತೀನಿ. ನೀವು ಗೂಗಲ್ಗೆ ಹೋಗ್ಬಿಟ್ಟು ಇಂಗ್ಲೀಷ್ ಟು ಕನ್ನಡ ಅಂತ ಟೈಪ್ ಮಾಡಿದ್ರೆ ಇಲ್ಲಿ ನೀವು ನೋಡ್ಬೋದು, ಅನರ್ಹಗೊಳಿಸಲಾಗಿದೆ, ಬೆಳೆ ಪ್ರಕರಣದ ಕಾರಣ ಜ್ಞಾಪಕ ಪತ್ರದ ಪ್ರಕಾರ ಅರ್ಹತೆ ಹೊಂದಿಲ್ಲ. ಈ ಥರ ಸ್ಟೇಟಸ್ ಏನಾದ್ರು ನಿಮ್ಮದು ಬಂತು ಅಂದರೆ ಸ್ನೇಹಿತರೆ, ಖಂಡಿತವಾಗಿಯೂ ನೀವು ಯಾವಾಗಲೂ ಕೂಡ ನಿಮಗೆ ಬೆಳೆ ಪರಿಹಾರದ ಅಮೌಂಟು ಬರಲ್ಲ. ನೀವು ಒಂದ್ಸರಿ ಕೂಡಲೇ ನೀವು ಎಲ್ಲ ರೈತರುಗಳು ನಿಮ್ಮ FID ನಂಬರ್ನ ಹಾಕಿ ಈ ಥರ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನಿಮ್ಮದು ಎಂಟಿ ಇತ್ತು ಅಂದರೆ, ಖಾಲಿ ಇತ್ತು ಅಂದರೆ ನಿಮಗೆ ಮುಂದೆ ದಿನಗಳಲ್ಲಿ ಅಮೌಂಟ್ ಕ್ರೆಡಿಟ್ ಆಗೋ ಸಾಧ್ಯತೆ ಇದೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.